ಶ್ರೀರಾಮನ ಆರಾಧನೆ, ಸ್ಮರಣೆ, ಸಂಭ್ರಮಾಚರಣೆ. ಅಯೋಧ್ಯೆಯ ಶ್ರೀರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಎಲ್ಲೆಲ್ಲೂ ಸಂಭ್ರಮ ಬಲು ಜೋರಾಗಿದೆ. ಅಷ್ಟೇ ಅಲ್ಲದೆ ಸಂಭ್ರಮಿಸಿದ್ದಾರೆ. ಅದೇ ರೀತಿ ಕರ್ನಾಟಕದ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹುತಾತ್ಮ ವೃತ್ತದ ಹತ್ತಿರ ಪುನೀತ್ ಫೌಂಡೇಶನ್ ಮತ್ತು ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಕಾರ್ಯಕ್ರಮ ಕೂಡ ಸಂಭ್ರಮ ಮೈಸೆಳೆಯಿತು. ಪ್ರಭು ಶ್ರೀರಾಮನ ಭಕ್ತರು ಈಗ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯಲ್ಲಿ ಸಂಭ್ರಮಿಸಿದ್ದಾರೆ. ದೇಶದ ಪ್ರತಿ ರಾಜ್ಯ, ಜಿಲ್ಲೆ, ತಾಲೂಕು ಸೇರಿ ಹಳ್ಳಿ ಹಳ್ಳಿ, ಗಲ್ಲಿ ಗಲ್ಲಿಯಲ್ಲಿ ಶ್ರೀರಾಮನ ಸ್ಮರಣೆ ಜೋರಾಗಿದೆ. ಈ ಮೂಲಕ ರಾಷ್ಟ್ರೀಯ ಹಬ್ಬದಂತೆ ಈ ದಿನವನ್ನು ಸೆಲೆಬ್ರೇಟ್ ಮಾಡಿದ್ದಾರೆ ಭಕ್ತರು. ಅಂದಹಾಗೆ ರಾಮದುರ್ಗದಲ್ಲಿ ರಾಮ ಮಂದಿರ ಉದ್ಘಾಟನೆ ಸಂತಸದ ಹಿನ್ನೆಲೆ ಎಲ್ಲೆಲ್ಲೂ ಕೇಸರು ಬಾವುಟಗಳು ರಾರಾಜಿಸಿದವು. ಅಲ್ಲದೆ ದೇವಾಲಯಗಳಿಗೆ ಭಾರೀ ಪ್ರಮಾಣದಲ್ಲಿ ಭಕ್ತರು ಹರಿದು ಬಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಂಜುಮನ್ ಕಮಿಟಿ ಅಧ್ಯಕ್ಷರಾದ ಶಬ್ಬೀರ್ ಕಾಜಿ, ಭಾರತ ದೇಶದಲ್ಲಿ ರಾಮ ಮಂದಿರ ಸ್ಥಾಪನೆಯಾಗಿದ್ದು ತುಂಬಾ ಖುಷಿ ತಂದಿದೆ. ಮುಸ್ಲಿಂ ರಾಷ್ಟ್ರಗಳು ಕೂಡ ಸ್ವಾಗತ ಬಯಸಿದ್ದಾರೆ. ರಾಮದುರ್ಗಕ್ಕೆ ರಾಮ ಬಂದು ಹೋಗಿದ್ದ ಭೂಮಿ ಇದು. ಹಿಂದೂ ಮುಸ್ಲಿಂ ಕೂಡಿಕೊಂಡು ಬಾಳಬೇಕಾಗಿದೆ. ಪ್ರಭು ರಾಮಚಂದ್ರನ ಬಗ್ಗೆ ವರ್ಣಿಸಿದರು. ಈ ಸಂದರ್ಭದಲ್ಲಿ ಪುನೀತ್ ಫೌಂಡೇಶನ್ನ ಅಧ್ಯಕ್ಷರಾದ ನ್ಯಾಯವಾದಿಗಳಾದ ರಾಜೇಶ್ ಹರ್ಲಾಪುರ್, ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ Iranna Kalyani, Doctor IG Kaladgi, Doctor PM Apte, Professor SM Sakri ಉಪಸ್ಥಿತರಿದ್ದರು.
ಸಂತೋಷದ ಸುದ್ದಿ. ಇವತ್ತು 22/1/2024ರಂದು ಅಯೋಧ್ಯದಲ್ಲಿ ಇವತ್ತು ರಾಮ ಮಂದಿರ ಉದ್ಘಾಟನೆ ಆದ. ಇದು ಬಹಳ ಸಂತೋಷದ ಸುದ್ದಿ. ಇದು ನಮಗಷ್ಟೇ ಅಲ್ಲ, ಇಡೀ ಭಾರತ ದೇಶದ ಜನರಿಗೆ ಇದು ಸಂತೋಷದ ಸುದ್ದಿ. ಭಾರತ ದೇಶ ಅಷ್ಟೇ ಅಲ್ಲ, ಹೊರದೇಶದಲ್ಲಿ ಆಗಲಿ ಎಲ್ಲ ಮುಸ್ಲಿಂ ಕಂಟ್ರಿಗಳು ಅದಕ್ಕೆ ಸ್ವಾಗತ ಬಯಸಿದ್ದಾರೆ. ಮತ್ತು ನಾವೊಂದು ಸ್ವಲ್ಪ ಹೇಳ್ಬೇಕಂದ್ರೆ ರಾಮದುರ್ಗ ಇದು ರಾಮನ ಊರು. ಇದು ರಾಮ ಬಂದು ಹೋಗಿದ್ದ ಭೂಮಿ ಇದು. ಅದಕ್ಕೆ ಇಲ್ಲಿ ಎಲ್ಲರೂ ನಾವು ಕೂಡಿ ಮುಸಲ್ಮಾನ್ ಬಾಂಧವರು, ಹಿಂದೂ ಬಾಂಧವರು ಅಂತಮರಂಗ ಬಾಳಬೇಕೆಂದು ಒಂದು ಸಂದೇಶ ಅದ. ಇಲ್ಲಿ ನಾನು ಕನಿಷ್ಠ 15 ವರ್ಷ ಇದ್ದಾಗ ನಮ್ಮ ಅಜ್ಜರಿಗೆ ಒಂದು ಮಾತು ಕೇಳಿದ್ ನಾನು. ಇದು ಮೊದಲ ದುರ್ಗ ಅಂತ ಹೆಸರಿತ್ತು, ರಾಮದುರ್ಗ ಹೆಂಗಾತು ಅಂದ್ರೆ ಅವರು ಹೇಳಿದ್ರು, ಇಲ್ಲಪ್ಪ ಇಲ್ಲಿ ಸೂರ್ಯ ಬಂದಾಗ ಶಬರಿ ಕೊಳ್ಳ ಇದೆ, ಆ ಶಬರಿ ಮಾತೆಯನ್ನು ರಾಮನ ಬಗ್ಗೆ ಬಹಳ ಬಹಳ ಅಪಾರವಾದ ಭಕ್ತಿ ಇಟ್ಟರು. ಅವರು ಕೊನೆಗೆ ಒಂದು ಬುಟ್ಟಿಯಲ್ಲಿ ಭಾರಿ ಹಣ್ಣವನ್ನು ತಗೊಂಡು ಇವತ್ತು ರಾಮ ಬರ್ತಾನ ರಾಮ ಬರ್ತಾನಂತ ಭಕ್ತಿಯಿಂದ ಆ ರಾಮನ ದರ್ಶನ ಸಲುವಾಗಿ ಕನಿಷ್ಠ 3 ದಿವಸ ನಿಂತರು. ರಾಮ ಬಂದು ಆ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋದ ನಂತರ ಇದು ರಾಮದುರ್ಗ ರಾಮದುರ್ಗ ಅಂತ ಇದು ಹೆಸರು ಬಂತು ಅಂತ ಹೇಳ್ತಾರೆ ಸರ್. ಆ ರಾಮನ ಉದಾರವಾದ ತತ್ವಗಳು, ಉದಾರವಾದ ಮನಸ್ಸು ಈ ಎಲ್ಲರ ರಾಮದುರ್ಗದ ಜನರಲ್ಲಿ ಬಂದು ನಾವು ಒಳ್ಳೆಯ ರೀತಿಯಿಂದ ಇದ್ದು ಭಾವಕತೆಯನ್ನು ನಾವು ಸಾರುತ್ತೇವೆ. ಇದು ಒಂದೇ ಅಲ್ಲ, ನಮ್ಮ ರಾಮದುರ್ಗದಲ್ಲಿ ಪ್ರತಿ ಒಂದು ಫಂಕ್ಷನ್ ಆಗಲಿ ಎಲ್ಲರೂ ಕೂಡಿಕೊಂಡು ಮಾಡುತ್ತೇವೆ ಅಂತ ನಾನು ಹೇಳುತ್ತೇನೆ. ಇಲ್ಲಿ ನಾವು ಇಲ್ಲಿ ನಾವು ಸಣ್ಣವರಿದ್ದಾಗ ಮಳಪಜ್ಜ ಅಂತ ಮಠ ಐತ್ರಿ ಇಲ್ಲಿ. ಮಳಪಜ್ಜರಿಗೆ ನೀವು ನೋಡಿರ್ಬೋದು. ಅವರು ಒಂದು ಹಸಿರು ಪಟಕ ಕಟ್ಕೊಂಡು ಅವರು ಕುದುರೆ ತಗೊಂಡು ಸೀದಾ ತಮ್ಮ ಮಠದಿಂದ ಬಂದು ನಮ್ಮ ದರ್ಗಾಂಗ್ ಬರ್ತಿದ್ರು. ಅವರು ಹಟೇಲ್ ಭಾಷೆಯಾಗ ಬಂದು ಅಲ್ಲಿ ಪ್ರಾರ್ಥನೆ ಮುಗಿಸಿ ಸೀದಾ ಹೋಗ್ತಿದ್ರು. ಅಂತ ಒಂದು ಭಾವಕತೆ ಇದೆ ರಾಮದುರ್ಗ. ಮತ್ತು ಮೇಘನಕೊಳದ ಎಲ್ಲ ದೇವಸ್ಥಾನ ಇಲ್ಲಿ ಅದ. ಅದಕ್ಕೆ ನಾವು ಎಲ್ಲರೂ ಕೂಡಿಕೊಂಡು ಪ್ರೀತಿಯಿಂದ ಬಾಳೋಣ, ಎಲ್ಲರೂ ಕೂಡ ಇರೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್.